ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆಲ್ಲರೂ, ಹೆಂಗದಿರಿ? ನಾವಂತ ಆರಾಮದಿರೋರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ್ದಲ್ಲಿ ಏನೇನು ಆಗ್ತಂತೇಳಿ ತೋರಿಸ್ತೀನಿ. ಪ್ಲೀಸ್ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ನಾನು ನನ್ನ ಮಗ ಕೂಡಿ ಡ್ಯೂಟಿಗೆ ರೆಡಿಯಾಗಿ ಹೊಂಟೆ ನೋಡ್ರಿ. ಅಬಿಗೆ ತೊಗೊಳೋರು ಯಾರೂ ಇಲ್ಲ. ಅಂದ್ರೆ ಹೊಲದಾಗ ಒಂದು ಸ್ವಲ್ಪ ಹತ್ತಿ ಅದು ಬಿಡಿಸೋದು ಕೆಲಸ ನಡೆದೈತಿ. ಹಾಗಾಗಿ ಎನ್ ಸಿಗಳಿಗೆ ಭೇಟಿ ಕೊಟ್ಟು ಅವರಿಗೆ ತಾಯಿ ಕಾರ್ಡ್ ಅದೆಲ್ಲ ಕೊಡೋದಿತ್ತು. ಕೆಲವೊಂದು ವೈಯಕ್ತಿಕ ವಿಚಾರಗಳನ್ನೆಲ್ಲ ಕೇಳಿ ಬರೆಯೋದಿರ್ತೈತಿ ಇನ್ಫಾರ್ಮೇಷನ್ ಫುಲ್ಲಾಗಿ. ಹಾಗಾಗಿ ಅವ್ರ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಬರೋದಕ್ಕೆ ಹೇಳಿದ್ದೆ ಅಂಗನವಾಡಿ ಕೇಂದ್ರಕ್ಕೆ. ಹಾಗೆ ಇನ್ನೊಬ್ಬರು ಹೊಸ ಎನ್ ಸಿ ಸಿಕ್ಕಿದ್ರು, ಅವ್ರದ್ದೆಲ್ಲ ಡೀಟೇಲ್ಸ್ ಬೇಕಾಗಿತ್ತು. ಅಂದರೆ ಆನ್ಲೈನ್ ಎಂಟ್ರಿ ಇರ್ತಾವಲ್ಲ, ಆಧಾರ್ ಕಾರ್ಡ್ ಅದೆಲ್ಲ ಮುಂದೆ ಇಟ್ಕೊಂಡೇ ಮಾಡಬೇಕಾಗ್ತೈತಿ, ಜೆರಾಕ್ಸ್ ಅಥವಾ ಇಲ್ಲ ಫೋಟೋ ತೊಗೊಂಡು. ಇಲ್ಲದಿದ್ದರೆ ಎಲ್ಲ ಸ್ಪೆಲ್ಲಿಂಗ್ ಅದೆಲ್ಲ ಮಿಸ್ಟೇಕ್ ಆಗಿ ಆಮೇಲೆ ಹೆಸರೆಲ್ಲ ಅದನ್ನ ಬದಲಿ ಆಗಬಾರ್ದು ಅಂತೇಳಿ ಅದರದ್ದೆಲ್ಲ ಜೆರಾಕ್ಸ್ ತೊಗೊಂಡು ಎಂಟ್ರಿ ಮಾಡೋದೈತಿ. ಕೇಳಕ್ಕೆ ಹೋಗಿ ಅಂತ ಹೋಗಿದ್ದೆ. ನಾನು ಹೋದಾಗ ಎನ್ ಸಿ ಮನೇಲಿ ಇರಲಿಲ್ಲ. ಆ ಮನೇಲಿರೋರಿಗೆಲ್ಲ ಒಂದು ಸ್ವಲ್ಪ ಆಧಾರ್ ಕಾರ್ಡ್ ಅದು ಕೇಳಿದೆ, ಇಲ್ಲ ಅಂತ ಹೇಳಿದ್ರು ಅವರು. ಓಕೆ, ಬಂದ ಮೇಲೆ ಅಥವಾ ನನ್ನ ಮೊಬೈಲ್ ಕರೆ ಬಿಡ್ರಿ ಅಂತೇಳಿ ಕೆಲವೊಂದು ಇನ್ಫಾರ್ಮೇಷನ್ ಅವ್ರು ನನಗೆ ಎಷ್ಟು ಗೊತ್ತಿರ್ತೈತೆ ಅಷ್ಟನ್ನು ಕೇಳಿಕೊಂಡು ಮತ್ತೆ ಮುಂದೆ ಇಂಜೆಕ್ಷನ್ಗೆ ಅದು ಬರಬೇಕಾಗ್ತೈತಿ, ಮತ್ತು ನಾವು ಕರೆದಾಗ ಬರ್ಬೇಕಂತ ಹೇಳಿ ಹೊಳ್ಳಿ ವಾಪಸ್ ಬಂದೆ ರೀ. ಕೃತಿ ಮತ್ತು ನಮ್ಮ ಜಾನ್ವಿ ಶಾಲೆಗಿಟ್ಟು ಇಲ್ಲಿ ತನಕ ಬಂದಿದ್ದು ಹಾಗೆ ಭೇಟಿಯಾಗಿ ಹೋದ್ರೈತೆ ಅಂತೇಳಿ ಅವ್ರ ಶಾಲೆಗಿಟ್ಟು ಬಂದು ಫೀ ಅದು ಕೊಟ್ಟು ಅವ್ರದ್ದು ಒಂದು ಸ್ವಲ್ಪ ಕಂಪ್ಲೇಂಟ್ಗಳಿದ್ದು ಅವ್ರ ಬಗ್ಗೆ ಹೇಳೋದು ಟೀಚರ್ಸ್ಗೆ, ಅದೆಷ್ಟು ಕಂಪ್ಲೇಂಟ್ ಅದೆಲ್ಲ ಹೇಳಿದೆ. ನಮ್ಮ ಅಭಿ ಮಲ್ಕೊಂಡು ಬಿಟ್ಟಿದ್ದ, ನಿದ್ದೆ ಭಾಳ ಜೋರು ನಡೆದೈತೆ ಅವನಿಗೆ, ಅವನು ಹಾಗೆ ಮಲ್ಕೊಂಡಿದ್ದ. ಮತ್ತು ಅಂಗನವಾಡಿಗೆ ಬಂದು ಅಲ್ಲಿ ಎಲ್ಲ ಏನು ಬರೆಯೋದಿತ್ತಲ್ಲ ಎಲ್ಲ ಬರೆದು ಮುಗಿಸಿ ಹೊಳ್ಳಿ ವಾಪಸ್ ನಾನು ಮನೆ ಕಡೆ ಹೊಂಟೀನಿ. ಮನೆಗೆ ಹೋಗಿ ಊಟ ಗೀಟ ಮಾಡಿಸಿ ಅಭಿ ಕರ್ಕೊಂಡು ಮತ್ತು ತರಬೇತಿ ಐತಿ ನಮಗೆ ಎರಡು ಗಂಟೆದಿಂದ, ಹಾಗಾಗಿ ಅವನಿಗೆ ಊಟ ಮಾಡಿಸಿ ಒಂದು ಸ್ವಲ್ಪ ನೀರು ತೊಗೊಂಡು ಹೋದ್ರೈತೆ ಅಂತೇಳಿ ಮತ್ತೆ ಎಲ್ಲ ಮುಗಿಸ್ಕೊಂಡು ಬಂದ. ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಕುಂತೀವಿ ನೋಡ್ರಿ, ಬಸ್ ಬರೋ ಸಲುವಾಗಿ. ಎರಡು ಗಂಟೆದಿಂದ ಐತಿ, ಒಂದು ಹನ್ನೆರಡು ಹನ್ನೆರಡುವರೆ ಗಂಟೆಗೆ ಅದು ಬಸ್ ಸಿಗ್ತದಂತ ಅಂದ್ಕೊಂಡಿದ್ದು, ಜಸ್ಟ್ ಮಿಸ್ ಆಗಿಬಿಡ್ತು ನಮ್ಮ ಮನೆಯಿಂದ ಬರೋದ್ರಾಗೆ. ಅದಕ್ಕೆ ಮತ್ತೆ ಇನ್ನೊಂದು ಬಸ್ ಸಲುವಾಗಿ ಕಾಯ್ಕೋತ ಕುಂತೀವಿ. ಈಗ ಮನೆಗೆ ಬಿಟ್ಟು ಹೋಗ್ಬೇಕು ಅನ್ಕೊಂಡಿದ್ದೆ. ಹೊಲದಲ್ಲಿ ಹತ್ತಿ ಬಿಡಿಸೋದೈತಲ್ರಿ, ಯಾಕಂದ್ರೆ ಒಂದು ಆಳು ಬಿಡಿಸ್ಲಿಕ್ಕೆ ಹತ್ತಿ ಆಳು ಬಿಡ್ಸಕ್ಕೆ ಬರ್ಬೇಕಂದ್ರೆ ಒಂದು ಆಳಿಗೆ ನಾಲ್ಕುನೂರು ರೂಪಾಯಿ ಐತಿ. ನಾನು ಅದೇ ನಾಲ್ಕುನೂರು ರೂಪಾಯಿಗೆ ಎರಡು ದಿನ ಕೆಲ್ಸಕ್ಕೆ ಬರ್ತೀನಿ. ನಾನು ಕೆಲಸಕ್ಕೆ ಎರಡು ನೂರು ರೂಪಾಯಿ, ಒಂದು ದಿನಕ್ಕೆ ಎರಡು ನೂರು ರೂಪಾಯಿ ಆಗ್ತದೆ ನಂದು. ನನಗೇನು ಭಾಳ ಜಾಸ್ತಿ ಪೇಮೆಂಟ್ ಇಲ್ಲ. ಅದರಲ್ಲಿ ಮೂರು ತಿಂಗಳಾಯಿತು ನಮಗೆ ಯಾವುದೂ ಪೇಮೆಂಟ್ನೂ ಇಲ್ಲ, ಈಗ ಹಾಕಿಲ್ಲ, ಮೂರು ತಿಂಗಳಿಂದ ಆಯಿತು. ಹತ್ತು ಹದಿನೈದು ನಿಮಿಷ ಆಯಿತು ನಾನು ತರಬೇತಿ ಕೇಂದ್ರಕ್ಕೆ ತರಬೇತಿ ತೊಗೊಳಕ್ಕೆ ಹೋಗಾಕ, ಅಂದರೆ ನಮ್ಮ ಆಫೀಸ್ಗೆ ಹೋಗಾಕ ತರಬೇತಿ ಐತಲ್ಲ ಇವತ್ತು. ಹಾಗೆ ಅಷ್ಟೊತ್ತರ ಒಂದು ಇನ್ನೊಂದು ಹತ್ತು ನಿಮಿಷ ಐತಿ. ನನಗೊಂದು ಕೊರಿಯರ್ ಬರೋದಿತ್ತು, ಪ್ರೊಫೆಷ್ನಲ್ ಕೊರಿಯರ. ನಾನು ಅಂದ್ಕೊಂಡಿದ್ದೆ ನಾವು ಇದ್ದಲ್ಲಿಗೆ ತಂದು ಕೊಡ್ತಾರಂತೇಳಿ, ಅವರು ಹಂಗೆ ಕೊಡೋಂಗಿಲ್ಲ ಅಂತ, ಸಿಟಿ ಒಳಗೆ ಅಷ್ಟೇ ಇರ್ತೈತಿ, ಆಮೇಲೆ ಎಲ್ಲಿ ಕೊಡೋಂಗಿಲ್ಲ, ನಾವೇ ಹೋಗಿ ಆಫೀಸ್ಗೆ ತೊಗೋಬೇಕಂತ ನನಗೂ ಗೊತ್ತಿರಲಿಲ್ಲ. ಆಮೇಲೆ ಮತ್ತೆ ಅವ್ರ ಆಫೀಸ್ ಹುಡ್ಕೊಂತ ಬಂದೀನಿ. ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಐತಿ, ನನಗೆ ಗೊತ್ತಿರಲಿಲ್ಲ. ಇದು ಮೊದಲನೇ ಸಾರಿ ನಾನು ಇಲ್ಲಿ ಪ್ರೊಫೆಷ್ನಲ್ ಕೊರಿಯರ್ ಇರೋ ಅಂದರೆ ಬರೋ ನನಗೆ ಬರೋದು. ಎಲ್ಲ ಆನ್ಲೈನಲ್ಲಿ ಏನಾದರೂ ತೊಗೊಂಡಾಗ ನಮ್ಗೆ ಮನೆಗೆ ತಂದು ಕೊಡ್ತಿದ್ರು, ನನ್ಗೆ ಅದು ಅಷ್ಟು ಗೊತ್ತಿರಲಿಲ್ಲ. ನಾನು ಇಲ್ಲೇ ತಂದು ಕೊಡ್ತಾರಂತ ಅಂದ್ಕೊಂಡಿದ್ದೆ. ಆಮೇಲೆ ಹಂಗೆ ಹಿಂಗೆ ಹುಡ್ಕಾಡ್ಕೊಂಡು ಮತ್ತು ಅವ್ರ ಆಫೀಸ್ಗೆ ಬಂದೆ.
ಪುರಾತತ್ವ ಸಂಗ್ರಹಾಲಯಗಳು ಸಂಗ್ರಹಾಲಯಗಳು
ಮೈಸೂರೇನು?
ಹ್ಞೂ ಸರ್. ಪಗಾರ ಹೆಚ್ಚಾಯ್ತಿಲ್ಲ ನಿಮ್ಮದು?
ಇಲ್ರಿ.
ಪಗಾರ.
ಅವರು ನನ್ಗೆ ನಿಮ್ಗೆ ಪೇಮೆಂಟ್ ಜಾಸ್ತಿ ಆಗಿರ್ಬೇಕಲ್ಲ, ಈಗ ಒಮ್ಮೆ ಸ್ಟ್ರೈಕ್ ಮಾಡಿರಲ್ಲ, ಅದ್ರದ್ದು ಏನಾಯ್ತು ಅಂತ ಕೇಳಾಕತ್ತಿದ್ರು. ಅದಕ್ಕೆ ನಾನು ಹೇಳಿದೆ, ಏನು ಜಾಸ್ತಿ ಆಗಿಲ್ಲ ರೀ, ಮಾಡ್ತೀನಿ ಅಂತ ಹೇಳ್ಯಾರ, ಆಶ್ವಾಸನೆ ಕೊಟ್ಟರೆ ಹೊಳ್ಳೇನು ಮಾಡಿಲ್ಲ, ಇನ್ನು ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿದೆ. ಅದ್ರ ಬಗ್ಗೆ ಒಂದಿಷ್ಟು ಕೇಳಾಕತ್ತಿದ್ರು, ಕೆಲಸ ಹೆಂಗೈತಿ, ಹೆಂಗೆ ಮಾಡ್ತೀರಿ, ಮತ್ತು ಎಷ್ಟು ತಿಂಗಳಿಗೆ ಎಷ್ಟು ಪೇಮೆಂಟ್ ಅದು ಆಗ್ತದೆ ಅಂಥೇಳಿ ಅದಷ್ಟು ಡೀಟೇಲ್ಸ್ ಕೇಳಾಕತ್ತಿದ್ರು ಅವರು. ಸುಮ್ಮ ಅಂದರೆ ಮಾತಿಗೆ.
ನಿಮ್ದೇನು ರೀ? ಗೀತಾ ರೀ?
ಗೀತಾ. ಹಾಂ.
ಯಾವ ರೀ?
ನಾದ್ರಿ.
ಫೋನ್ ಯಾವಾಗ ಹಚ್ಚಿತ್ರಿ?
ಇನ್ನಾಗ ಬರುವಾಗ ಹಚ್ಚಿದ್ನಲ್ರಿ.
ಇಲ್ರಿ, ನಾ ಯಾವಾಗ ಹಚ್ಚಿದ್ ನಿಮಗೆ?
ನೀವು ಇವತ್ತು ಮುಂಜಾನೆ ಹಚ್ಚಿದ್ರಿ, ಇವತ್ತು ಹಚ್ಚಿದ್ದೆ ಅದಕ್ಕೆ.
ಮುಂಜಾನೆ ಹಚ್ಚೀನ್ರಿ.
ಅವರು ನನ್ಗೆ ನಮ್ಮ ಆಫೀಸ್ಗೆ ಬಂದು ಒಯ್ಬೇಕನ್ನ ನನ್ಗೆ ಗಾಬರಿ ಆಗಿಬಿಡುತ್ತೆ. ಯಾಕಂದ್ರೆ ನಾನು ನಾನು ಸರ್ಕಾರಿ ದವಾಖಾನಿಗೆ ಹೋಗ್ತೀನಿ ಮತ್ತು ನಾನು ನಮ್ಮ ಆಫೀಸ್ಗೆ ಹೋಗ್ತೀನಿ, ಅದು ಬಿಟ್ಟು ಸಂತೆಗೆ ಎಷ್ಟು ಹೋಗಿರ್ತೀವಿ. ಅದನ್ನು ಹೊರತುಪಡಿಸಿ ನನ್ಗೆ ಬಿ ಇಂಡ್ಯಾಗ ಹೋಗ್ತೀವಿ ಅಂದ್ರೆ ನಮ್ಗೆ ಇಂಡ್ಯಾಗೆ ಅಲ್ಲಿ ಯಾವ ಆಫೀಸ್ ಎಲ್ಲೈತಿ ಅಂತೇಳಿ ಉಳ್ದಿದ್ದೇನು ಗೊತ್ತಿಲ್ಲ. ಆ ಏರಿಯಾ ಅಂದ್ರೆ ಬೇರೆ ಬೇರೆ ಏರಿಯಾ ಎಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ, ಐಡಿಯಾ ಇಲ್ಲ. ಬರೀ ಬಸ್ ಸ್ಟ್ಯಾಂಡ್ಗೆ ಹೋಗೋದು, ಬಸ್ ಸ್ಟ್ಯಾಂಡ್ದಿಂದ ನಮ್ಮ ಆಫೀಸ್ಗೆ ಹೋಗೋದು, ಆಮೇಲೆ ಸರ್ಕಾರಿ ದವಾಖಾನಿಗೆ ಹೋಗೋದು, ಇದಷ್ಟೇ ಗೊತ್ತೈತಿ. ಆಮೇಲೆ ನಮ್ಮ ಅಭಿಗೆ ದವಾಖಾನಿಗೆ ಏನು ಒಯ್ತೀವಲ್ಲ ಆ ದವಾಖಾನೆ ಅಷ್ಟೇ. ಅದನ್ನು ಬಿಟ್ಟು ಇಂಡಿಯಲ್ಲಿ ನಾವು ಆ ಕಡೆ ಈ ಕಡೆ ತಿರ್ಗಾಡಲ್ಲ. ಇವರು ಕೊರಿಯರ್ ಆಫೀಸ್ಗೆ ಬಂದು ಒಯ್ಬೇಕಂತಂದ್ರೆ ನನ್ಗೆ ಗಾಬರಿ ಆಯಿತು. ನನಗೆ ಇರೋದೇ ಹತ್ತು ನಿಮಿಷ ಟೈಮ್ ಐತಿ. ಆಮೇಲೆ ನನಗೆ ಮತ್ತೆ ದಿನ ಈಗಾಗಲೇ ಭಾಳ ಸರಿ ಬರೀ ಇಂಡಿಗೆ ಬರೋದು ಹೋಗೋದು ನಡ್ದೈತಿ ಕೆಲ್ಸದ ಮ್ಯಾಗ, ಮತ್ತು ನಾಳೆಗೆ ಬರೋದಾಗಂಗಿಲ್ಲ, ಇನ್ನು ಹೆಂಗೆ ಮಾಡೋದು ತನಕ ವಿಚಾರ ಮಾಡತ್ತಿದ್ದೆ. ಆಮೇಲೆ ಮತ್ತೆ ವಾಪಸ್ ಫೋನ್ ಹಚ್ಚಿದೆ ನಾನು. ಅವರು ನನಗೆ ಹಡಪದಪ್ಪಣ್ಣ ಸರ್ಕಲ್ ಅಂತ ಹೇಳಿದ್ರು ಬಿಜಾಪುರ ರೋಡಿಗೆ. ನಾನು ಅಂದ್ಕೊಂಡೆ ಸರ್ಕಾರ ದವಾಖಾನೆ ದಾಟದ ಅಂದ್ಕೊಂಡಿದ್ದೆ, ನಂಗೆ ಗಾಬರಿ ಆಗಿತ್ತು, ಅಷ್ಟು ದೂರ ಹೆಂಗೆ ಹೋಗೋದಂತೇಳಿ. ನಾನು ಅಲ್ಲಿದೆ ರೋಡಿಗೆ ಹೋಗ್ತೀವಿ, ರೋಡಿಂದ ಈಚೆ ಬರ್ತಿರ್ತೀವಿ, ಆದ್ರೆ ಅಷ್ಟು ಲಕ್ಷ್ಯ ಕೊಟ್ಟು ನೋಡಿರಲಿಲ್ಲ. ಬಸ್ ಸ್ಟ್ಯಾಂಡ್ ಹತ್ರನೇ ಐತಿ, ಅಲ್ಲಿ ಐತಿ. ನಾನು ಅದು ಸರ್ಕಲ್ನೇ ನೋಡಿಲ್ಲ, ಸುಮ್ಮ ರೋಡಿಗೊಂಟು ಹೋಗೋದು ರೋಡ್ಗೊಂಟು ಬರೋದು ಅಷ್ಟೇ ಮಾಡೀವಿ, ಅದೆಲ್ಲ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಇನ್ನೊಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ ಫೋನ್ ಅದು ಹಚ್ಚಿದೆ. ಆಮೇಲೆ ಇಲ್ಲಿ ಐತ್ರಿ ಬರ್ರಿ ಅಂತ ಹೇಳಿದ್ರು, ಬಂದೆ. ಆಮೇಲೆ ನನ್ನ ಕಡೆಯಿಂದ ಸಹಿ ಮಾಡಿಕೊಂಡ್ರು, ಫೋನ್ ನಂಬರ್ ಅದು ತೊಗೊಂಡ್ರು, ಕೊರಿಯರ್ ಅಂತೂ ಕೊಟ್ಟರು. ಈಗ ತೊಗೊಂಡು ಹೊಂಟೀನಿ. ಅವ್ರು ಕೂಡ ಮಾತಾಡಕತ್ತಿದ್ದೆ ನಾನು, ಅದೇ ಮನೆಗೆ ತಂದು ಕೊಡ್ತೀರ ಅಂತ ಅಂದ್ಕೊಂಡಿದ್ದೆ ರೀ ಅಂತ ಹೇಳಿ. ಬಸ್ ಸ್ಟ್ಯಾಂಡ್ಗೆ ಯಾರಾದರೂ ಕಳಿಸ್ತಾರೆ ಕೊಡ್ತಾರೆ ನನಗಾಗಿ ನಾನು ಅದಕ್ಕೆ ಮತ್ತೆ ಲೇಟ್ ಆಗ್ತತೆ ನಾ ಮೊದಲೇ ಹಚ್ಚಿದೆ ರೀ.
ಇಲ್ರಿ, ಇಲ್ಲ ಇಲ್ಲ ಇಲ್ರಿ, ಅಲ್ಲಿ ಯಾರು ಇರ್ ಇರಲ್ರಿ, ನಾನೇ ಒಬ್ಬಾಕಿ ಇರ್ತೀನಿ ರೀ. ನನಗೆ ಆಫೀಸ್ ಬಿಟ್ಟು ಹೋಗಪ್ಲೆ ಇರಲ್ರಿ.
ಹೌದೇನು ರೀ? ಹಾಂ ಹಾಂ, ಆಯ್ತು ಆಯ್ತು.
ಹಲೋ, ಹಾಂ, ಹೇಳ್ತೀನಿ.
ಕೊರಿಯರ್ ತೊಗೊಂಡು ಅಭಿಗೆ ಹೊತ್ಕೊಂಡು ಹೊಳ್ಳಿ ಹೊಂಟೀನಿ ನೋಡ್ರಿ. ಮತ್ತು ನಮ್ಮ ಆಫೀಸ್ಗೆ ಹೋಗಿ ಅಲ್ಲಿ ತರಬೇತಿ ಅದು ತೊಗೊಂಡು ತರಬೇತಿ ಮುಗಿಸ್ಕೊಂಡು ಹೊಳ್ಳಿ ಹೋಗ್ಬೇಕು. ಭಾಳ ದೂರ ಏನು ಇಲ್ರಿ, ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಐತಿ. ಈ ಥರ ಇಲ್ಲೇನು ಇದು ಮಾರ್ತಿರ್ತಾರಲ್ಲ ಹಣ್ಣುಗಳು, ಹಣ್ಣುಗಳು ಮಾರಲ್ಲೇ ಇಲ್ಲೇ ಐತಿ. ಇದು ನೋಡ್ರಿ, ಇಲ್ಲಿ ಕಾಣಿಸ್ತೈತಿ ಹಡಪದಪ್ಪಣ್ಣ ಸರ್ಕಲ. ನಾನು ಇಲ್ಲಿದೆ ದಿನ ಹೋಗಿನಿ, ಇಲ್ಲಿದೆ ದಿನ ಬಂದೀನಿ, ಆದ್ರೆ ಇದು ಹಡಪದಪ್ಪಣ್ಣ ಸರ್ಕಲ್ಗೆ ಇದು ಮೂರ್ತಿ ಸ್ಟ್ಯಾಚುನ ನೋಡಿಲ್ಲ. ನಾವು ಸುಮ್ಮ ರೋಡ್ ಗಂಟ ಮುಂದೆ ನೋಡ್ಕೊತ ಹೋಗಿರ್ತೀವಿ, ಸೈಡಿಗೆ ಆ ಕಡೆ ಈ ಕಡೆ ನೋಡಿರ್ತೀವಿ.
ಕನ್ಫ್ಯೂಸ್ ಆಗಿಬಿಡ್ತು, ಏನು ಭಾಳ ದೂರ ಅದೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲೇ ಬಸವೇಶ್ವರ ಸರ್ಕಲ್ ಐತಿ, ಅಲ್ಲೇ ಐತೆ ಅದು. ಆಮೇಲೆ ಇಲ್ಲಿ ತರಬೇತಿಗೆ ಬರೋದ್ರಾಗೆ ಇಲ್ಲಿ ಅನ್ನ ಸಾರು ಅದು ಇತ್ತು, ಊಟ ಇತ್ತು, ಮಧ್ಯಾಹ್ನದ ಊಟ. ಆಮೇಲೆ ಅಭಿಗೆ ಒಂದು ಸ್ವಲ್ಪ ಊಟ ಮಾಡಿಸ್ದೆ, ನಾನು ಒಂದು ಸ್ವಲ್ಪ ಊಟ ಮಾಡಿದೆ. ಆಮೇಲೆ ತರಬೇತಿ ಕೇಂದ್ರದಲ್ಲಿ ಎಚ್ ಐ ವಿ ಬಗ್ಗೆ ತರಬೇತಿ ಇತ್ತು. ಅಂದ್ರೆ ಯಾವ ರೀತಿ ಹರಡ್ತೈತಿ ಆ ಸೋಂಕನ್ನು, ನಾವು ಯಾವ ರೀತಿ ಹರಡದಂತೆ ತಡೆಗಟ್ಬೋದು, ಅದಕ್ಕಿರೋ ಚಿಕಿತ್ಸೆಗಳೇನು ಮತ್ತು ಯಾವ ರೀತಿಯಾಗಿ ನಾವು ಆ ರೋಗವನ್ನು ಕಂಡು ಹಿಡಿಬಹುದು ಅನ್ನೋದ್ರ ಬಗ್ಗೆ ಇತ್ತು. ಎಲ್ಲ ತರಬೇತಿ ಕೇಳಿಕೊಂಡು ಹೊಳ್ಳಿ ವಾಪಸ್ಸು ಮತ್ತು ಅಭಿ ಕರ್ಕೊಂಡು ಊರ ಕಡೆ ಹೊಂಟೀನಿ ನೋಡ್ರಿ. ಮುಗೀತೆಲ್ಲ ತರಬೇತಿ. ಇವತ್ತಂತೂ ಇಡೀ ದಿನ ಅಭಿಗೆ ಹೊತ್ಕೊಂಡೇ ಕೆಲಸ ಆಗೈತಿ. ಕೈ ಎಲ್ಲ ನೋವಾಗ್ಬಿಡತ್ತಾವು. ಅವನು ನಡೀತಾನ, ಆದ್ರೆ ಭಾಳ ದೂರ ಆದ್ರೆ ಹುಡುಗಗ ಅವನು ಸಣ್ಣವದಾನ್ರಿ, ಅವನಿಗೂ ನಡ್ಲಿಕ್ಕೆ ಆಗಂಗಿಲ್ಲ. ನನಗೆ ಎಷ್ಟಾಗ್ತದೆ ಅಷ್ಟು ಹೊತ್ಕೊಂಡೇ ತಿರುಗಾಡಿನ ಅವನಿಗೆ. ಗರ್ಭಾವಸ್ಥೆಯಲ್ಲಿ ತಾಯಿಗೆ ಏನಾದರೂ ಎಚ್ ಐ ವಿ ಸೋಂಕು ಇತ್ತಂದ್ರೆ ಅದನ್ನು ಮಗುವಿಗೆ ಹರಡದಂತೆ ತಡೆಗಟ್ಟಬೇಕಂದ್ರೆ ನಾವು ಗರ್ಭಿಣಿ ಏನು ಇರ್ತಾಳಲ್ಲ ಅವಾಗ ಮೂರು ತಿಂಗಳು ಒಳಗಾಗಿ, ಅಂದರೆ ಮೂರು ತಿಂಗಳು ಗರ್ಭಿಣಿ ಏನಿರ್ತಲ್ಲ ಆವಾಗಲೇ ಅದನ್ನು ಪತ್ತೆ ಹಚ್ಚಿದಂದ್ರೆ ಮುಂದೆ ಮಗುವಿಗೆ ಎಚ್ ಐ ವಿ ಸೋಂಕು ಹರಡದಂತೆ ತಡೆಗಟ್ಲಕ್ಕೆ ಬರ್ತೈತಿ. ಮತ್ತು ಅದು ಉಚಿತವಾಗಿ ಚಿಕಿತ್ಸೆ ಕೊಡ್ತಾರೆ, ಯಾವುದೇ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಆಮೇಲೆ ಗರ್ಭಿಣಿಗಂತ ಅಷ್ಟೇ ಅಲ್ಲ, ಯಾರಿಗೆ ಎಚ್ ಐ ವಿ ಸೋಂಕಿದ್ರೂ ಅವರಿಗೆ ಉಚಿತವಾಗಿ ಮಾತ್ರೆಗಳು ಎಲ್ಲ ಸಪ್ಲೈ ಮಾಡ್ತಾರೆ. ಆಮೇಲೆ ಅವರಿಗೆ ಪೌಷ್ಟಿಕ ಆಹಾರ ಸೇವನೆ ಮಾಡೋಕೆ ಮತ್ತು ಅವರಿಗೆ ತಿಂಗಳಿಗೆ ಇಂತಿಷ್ಟಂತ ದುಡ್ಡು ಕೊಡ್ತಿರ್ತಾರೆ. ಸಹಾಯವಾಣಿ ನಂಬರ್ನು ಐತೆ ನೋಡ್ರಿ, ಒನ್ ಜೀರೋ ನೈನ್ ಸೆವೆನ್ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಏನಾದರೂ ನಿಮಗೆ ಪ್ರಾಬ್ಲಮ್ ಅದು ಇತ್ತಂದ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ ರೀ.